ಜನಗಳನ್ನು ಅಲೆದಾಡಿಸುವುದರಿಂದ ಸಮಸ್ಯೆಗಳು ಹೆಚ್ಚಾಗುತ್ತದೆ ಹೊರತು ಸಮಸ್ಯೆಗಳು ಬಗೆಹರಿಯುವುದಿಲ್ಲ ಎಂದು ಜಿಲ್ಲಾ ಯೋಜನಾಧಿಕಾರಿ ಮಹೇಂದ್ರ ಕುಮಾರ್ ತಿಳಿಸಿದರು. ಜನಗಳಿಗೆ ಯಾವುದೇ ತೊಂದರೆ ಆಗದ ಹಾಗೆ ಸಮಸ್ಯೆಗಳನ್ನು ಕೆಲವೇ ದಿನಗಳಲ್ಲಿ ಬಗೆಹರಿಸಬೇಕು ಎಂದು ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಗಳಿಗೆ ಜಿಲ್ಲಾ ಯೋಜನಾಧಿಕಾರಿ ಮಹೇಂದ್ರ ಕುಮಾರ್ ತರಾಟೆಗೆ ತೆಗೆದುಕೊಂಡರು. ಶುಕ್ರವಾರದಂದು ಪಟ್ಟಣ ಪಂಚಾಯಿತಿಯಲ್ಲಿ ಸಾರ್ವಜನಿಕರ ಅಹವಾಲನ್ನು ಕೇಳಲು ಬಂದಿದ್ದ ಮಹೇಂದ್ರ ಕುಮಾರ್ ಅವರಿಗೆ ಜನಗಳಿಂದ ನೂರಾರು ದೂರುಗಳು ಕೇಳಿಬಂದವು. ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿ ಯಾವುದೇ ಸಮಸ್ಯೆಗಳಿಗೆ ಸ್ಪಂದಿಸುತ್ತಿಲ್ಲ, ಸರ್ವಾಧಿಕಾರಿಯಾಗಿ ಮಾತನಾಡುತ್ತಿದ್ದಾರೆ. ಪಟ್ಟಣದಲ್ಲಿ ಸಾರ್ವಜನಿಕರ ಕುಡಿಯುವ ನೀರಿಲ್ಲ ಮತ್ತು ಬೀದಿ ದೀಪಗಳು ನಿರ್ವಹಣೆ ಇಲ್ಲ. ಸಾರ್ವಜನಿಕರು ಈ ಸೊತ್ತು ಈ ಖಾತೆ ಬದಲಾವಣೆಗೆ ಅಲೆದಾಡಿ ಸಾಕಾಗಿದೆ. ಯಾವುದೇ ಸಮಸ್ಯೆಯನ್ನು ತೆಗೆದುಕೊಂಡು ಹೋದರೂ ಕೂಡ ಇದು ನನ್ನ ಹಂತದಲ್ಲಿ ಬರುವುದಿಲ್ಲ, ತಹಸೀಲ್ದಾರರನ್ನು ಕೇಳಬೇಕು ಎಂದು ಏಕವಚನದಲ್ಲಿ ಮಾತನಾಡುತ್ತಾರೆ. ಇಂತಹ ಚೀಫ್ ಆಫೀಸರ್ ನಮಗೆ ಬೇಡವೇ ಬೇಡ, ಇವರನ್ನು ಕೂಡಲೇ ವರ್ಗಾವಣೆ ಮಾಡಿ ಎಂದು ಜನಗಳ ಆಕ್ರೋಶವನ್ನು ಹೊರಹಾಕಿದರು. ಈ ಮಧ್ಯೆ ಜಿಲ್ಲಾ ಯೋಜನಾಧಿಕಾರಿ ಮಹೇಂದ್ರ ಕುಮಾರ್ ಮುಖ್ಯಾಧಿಕಾರಿಗಳನ್ನು ಕೇಳಿದರೆ ನನಗೆ ಈ ಸಮಸ್ಯೆ ಸಂಬಂಧವಿಲ್ಲ ಎನ್ನ ರೀತಿಯಲ್ಲಿ ಅವರಿಗೆ ಸ್ಪಂದನೆ ಕೊಡದೆ ಬೇಕಾಬಿಟ್ಟಿಯಾಗಿ ಮಾತನಾಡುತ್ತಾರೆ. ಅದಕ್ಕೆ ಉತ್ತರಿಸಿದ ಮಹೇಂದ್ರ ಕುಮಾರ್ ಅವರು, ಇವರನ್ನು ಈ ಕೂಡಲೇ ವರ್ಗಾವಣೆ ಮಾಡುತ್ತೇನೆ, ಇಂಥವರಿಂದ ಸಮಸ್ಯೆಗಳು ಬಗೆಹರಿಯುವುದಿಲ್ಲ ಎಂದು ತಿಳಿಸಿದರು. ಪಟ್ಟಣ ಪಂಚಾಯಿತಿಯಲ್ಲಿ ದುಡ್ಡು ಕೊಟ್ಟರೆ ಕೆಲಸವಾಗುತ್ತದೆ, ಇಲ್ಲವಾದಲ್ಲಿ ಈ ಸಮಸ್ಯೆ ಅಲ್ಲಿಗೆ ನಿಲ್ಲುತ್ತದೆ ಎಂದು ಜನರು ಆಕ್ರೋಶವನ್ನು ಹೊರಹಾಕಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಯೋಜನಾಧಿಕಾರಿ ಮಹೇಂದ್ರ ಕುಮಾರ್ ಮಾತನಾಡಿ, ನಿಮ್ಮದು ಯಾವುದೇ ಸಮಸ್ಯೆ ಇರಲಿ ಸಕಾಲದಲ್ಲೇ ಮಾಡಬೇಕು. ಆಫ್ಲೈನ್ನಲ್ಲಿ ಯಾವುದೇ ಕೆಲಸ ಆದರೂ ಕೂಡ ಅದು ವ್ಯರ್ಥವಾಗುತ್ತದೆ. ನೀವು ಕಂಪ್ಯೂಟರ್ನಲ್ಲಿ ನಿಮ್ಮ ಸಮಸ್ಯೆಯನ್ನು ನೀವೇ ಬಗೆಹರಿಸಿಕೊಳ್ಳಬಹುದು ಎಂದರು. ನಂತರ ಪಟ್ಟಣದಲ್ಲಿ ನಿರ್ಮಾಣವಾಗಿರುವ ಹೆದ್ದಾರಿ ಕಾಮಗಾರಿಗಳಿಂದ ಮಳೆಯ ನೀರು ಮತ್ತು ಕೊಳಚೆ ನೀರು ಹಾದು ಹೋಗುವ ಡ್ರೈನೇಜ್ ಬಗ್ಗೆ ಹೆದ್ದಾರಿ ಮುಖ್ಯ ಇಂಜಿನಿಯರ್ ಜೊತೆ ಚರ್ಚೆ ನಡೆಸಿದರು. ಬೀದಿ ದೀಪಗಳು ಮತ್ತು ಕುಡಿಯುವ ನೀರು ಪೈಪ್ಲೈನ್ ಬಗ್ಗೆ ಉತ್ತಮ ರೀತಿಯಲ್ಲಿ ಕೆಲಸ ಮಾಡಬೇಕು, ಇಲ್ಲವಾದಲ್ಲಿ ನಾವು ನಿಮಗೆ ನೋಟಿಸ್ ನೀಡಲಾಗುವುದು ಎಂದು ಎಚ್ಚರಿಸಿದರು. ಒಟ್ಟಿನಲ್ಲಿ ಗೊಂದಲದ ಗೂಡಾಗಿ ಹೋಗಿದೆ ಮೊಳಕಾಲ್ಮೂರು ಪಟ್ಟಣ ಪಂಚಾಯಿತಿ. ಜನಗಳ ಸಮಸ್ಯೆಗಳನ್ನು ಬಗೆಹರಿಸುವುದು ಯಾರು ಎಂಬ ಪ್ರಶ್ನೆ ಹಾಗೆ ಉಳಿದಿದೆ. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ರವಿಕುಮಾರ್, ಪಿ ಲಕ್ಷ್ಮಣ್, ಸದಸ್ಯರಾದ ತಿಪ್ಪೇಸ್ವಾಮಿ, ಮಂಡಲ ಅಧ್ಯಕ್ಷರಾದ ಡಾಕ್ಟರ್ ಮಂಜುನಾಥ್, ಮುಖಂಡರಾದ ಚಂದ್ರಶೇಖರ್ ಗೌಡ, ಶ್ರೀನಿವಾಸಮೂರ್ತಿ, ವಿನಯ್ ಕುಮಾರ್, ನಗರ ಘಟಕದ ಅಧ್ಯಕ್ಷರಾದ ಕಿರಣ್ ಗಾಯಕ್ವಾಡ್, ರಾಮಾಂಜನಿ ಸೇರಿದಂತೆ ಪಟ್ಟಣ ಪಂಚಾಯಿತಿ ಸಿಬ್ಬಂದಿ ಇನ್ನೂ ಹಲವರು ಉಪಸ್ಥಿತರಿದ್ದರು.
ಕೌಂಟರ್ ಎಲ್ಲಿದೆ?
ಈಗ ನೀವು
ನೀವೆಲ್ಲ ರೂಲ್ಸ್ ಕೇಳ್ತೀರ, ಅದು ಕೌಂಟರ್ ಎಲ್ಲಿದೆ?
ಈ ರೂಲ್ಸ್ ಯಾಕೆ ಮಾಡಿಲ್ಲ?
ನೀವ್ಯಾಕೆ ಮಾಡಿಲ್ಲ?
ಈ ರೂಲ್ಸ್ ಯಾಕೆ ಮಾಡಿಲ್ಲ?
ನೀವೆಲ್ಲ ಕೌಂಟರ್ ಮಾಡ್ತೀರಲ್ಲ, ಕೌಂಟರ್ ಎಲ್ಲಿದೆ?
ಈ ರೂಲ್ಸ್ ಯಾಕೆ ಮಾಡಿಲ್ಲ ನೀವು?
ಕೌಂಟರ್ ಎಲ್ಲಿದೆ? ಕೌಂಟರ್ ಯಾಕೆ ಮಾಡಿಲ್ಲ ಮತ್ತೆ?
ಈಗ ಸರ್, ಈಗ ನಾನು ಹೇಳೋದು, ಇವರು ಸಕಾಲದಾಗೆ ತಗೊಳ್ಳಿಲ್ಲ, ಅವನು ನೀರು ಬಿಡ್ಲಿಲ್ಲ.
ಕೂರ್ಸು ಕೌಂಟರ್ನ, ಕೌಂಟರ್ ಕೂರ್ಸಿ.
ಏನಪ್ಪ,
ನಿಮಿಷ ಸುಮ್ಮನಿರಪ್ಪ.
ಹಿಂದು ಆ ಕಡೆ ಆ ಕಡೆ.
ಅವನ ಚೀಫ್ ಆಫೀಸರ್
ಮಾಹಿತಿ ತಂತ್ರಜ್ಞಾನ ಸಿಬ್ಬಂದಿ ನೀನು, IT staff.
ಏ ತಡಿಯಪ್ಪ.
ನೀನೇ ಕೆಲಸ ಮಾಡ್ತಾ ಇರೋದು ಇಂಜಿನಿಯರು, ನಿನ್ನ ತಾನೇ ಜವಾಬ್ದಾರಿ ಇದು.
ಊರಿನ ಸಮಸ್ಯೆ
ಅದನ್ನೇ ಹೇಳಿದ್ದೀನಿ ನಾನು.
ಮಾಡ್ತಾರೆ.
ಗೊತ್ತಿಲ್ಲ ನನಗೆ. ಮಾಹಿತಿ ತಂತ್ರದ ಸಿಬ್ಬಂದಿ ಅಂತ ಹೇಳ್ಬಿಟ್ಟು ನಮ್ಮನ್ನು ನೇಮಕ ಮಾಡಿದ್ದಾರೆ. IT staff ನಾವು ಚೀಫ್ ಆಫೀಸರ್ಗೆ IT staff ಮಾಹಿತಿ ತಂತ್ರಜ್ಞಾನ ಸಿಬ್ಬಂದಿ ಗೊತ್ತಿರಲ್ಲ. ಸಕಾಲ ಎಂಟ್ರಿ ಮಾಡೋದು, ಖಾತೆ ಬದಲಾವಣೆ ಎಂಟ್ರಿ ಮಾಡೋದು, ಮತ್ತೊಂದು ಎಂಟ್ರಿ ಮಾಡೋದು, ಡಾಕ್ಯುಮೆಂಟ್ಸ್ ಪ್ರಕಾರ ಎಂಟ್ರಿ ಮಾಡಿ ಲಾಗಿನ್ ಕಳಿಸೋದು IT staff ಉದ್ದೇಶ. IT staff ಈಗಿಂದಲ್ಲ, ನಾನು ಬಂದಾಗಿಂದ ಇವ್ರು ಬಿಹೇವ್ ಮಾಡ್ತಾ ಇದ್ದಾರೆ. ಸುಮಾರು 3 ವರ್ಷದಿಂದ 4 ವರ್ಷದಿಂದ ಇದೇ ತರ ಮಾಡ್ತಾ ಇದ್ದಾರೆ. ಇಲ್ಲಿ ಅರ್ಜಿಗಳನ್ನ ಟಪಾಲ ತಗೊಂಡು ಇದೇ ತರ ಮಾಡ್ತಾ ಇದ್ದಾರೆ.
ಈ ಪೆಂಡಿಂಗ್ ಇತ್ತಲ್ಲ, ಇಷ್ಟು ದಿನ ಪೆಂಡಿಂಗ್ ಬಿದ್ದಿದ್ದಲ್ಲ.
ಈ ನನ್ನೊಬ್ಬನ ಇವಾಗ ಬಿಹೇವ್ ಮಾಡ್ತಾ ಇದ್ದಾರೆ. ಈ 3 ವರ್ಷದಿಂದ ಇದೇ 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 ರೀತಿ ನಡೀತಿರೋದು. ಬುಕ್ಸ್ ತೆಗೆದು ನೋಡಿ ಸರ್, ಎಲ್ಲ ಇದೇ ತರ ಇದೆ.
ಅಲ್ಲ, ಈಗ ಸಕಾಲದಲ್ಲಿ ಎಷ್ಟು ಸರ್ವಿಸ್ ಐತೆ, ಅದನ್ನ ಯಾಕೆ ಸಕಾಲದಲ್ಲಿ ಎಂಟ್ರಿ ಮಾಡ್ತಾರೆ?
ಸರ್, ಸಕಾಲದಲ್ಲಿ ಎಂಟ್ರಿ ಮಾಡೋ ಮಾಹಿತಿ ತಂತ್ರಜ್ಞಾನ ಸಿಬ್ಬಂದಿ ಮಾಡಬೇಕು. ಮೊನ್ನೆ ಅಕ್ಟೋಬರ್ 23ರಲ್ಲಿ MRC ಆದೇಶ ಮಾಡಿದ್ದಾರೆ. ಆದೇಶ ಮಾಡಿ IT staff ಜವಾಬ್ದಾರಿ ಕೊಟ್ಟಿದ್ದಾರೆ. ಅದ್ರಲ್ಲೂ ಮಾಡ್ತಾ ಇಲ್ಲ.
ಅಲ್ಲ, ಆ ಸಕಾಲ ಕೌಂಟರ್ ಓಪನ್ ಮಾಡಿ ಸಕಾಲದಲ್ಲಿ ಅರ್ಜಿ ತಗೊಳ್ಳೋದು ಚೀಫ್ ಆಫೀಸರ್ ಕೆಲಸ ಹೌದಲ್ವ?
ಸರ್, ಈ ಸಕಾಲದಲ್ಲಿ ಮಾಡೋದು ಆಲೆ 2005ರಲ್ಲಿ ಬಂದ್
ಆಯ್ತು, ಹೇಳ್ರಿ ಬೇಗ.
2005ರಲ್ಲಿ ಸಕಾಲ ಬಂದಿರೋದು.
ಏ ಯಾ ಮುಂದೆ ಹೇಳ್ರಿ.
ಅವಾಗ್ಲಿಂದನೂ ಎಂಟ್ರಿ ಇಲ್ಲ ಸರ್. ಕೌಂಟರ್ ಓಪನ್ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ನಾನ್ ಬಂದ
ಸರ್ವಿಸಸ್ಗೆ ನೀವು ಸಕಾಲದಲ್ಲಿ ಯಾಕೆ ಅರ್ಜಿ ತಗೊಳ್ಳಲ್ಲ, ಆಫ್ಲೈನ್ ಅಲ್ಲಿ ಯಾಕೆ ತಗೋತಾ ಇದ್ದೀರಾ?
ಸರ್, ಅದು
ಅಷ್ಟಕ್ಕೆ ಮಾತ್ರ ಉತ್ತರ ಕೊಡ್ಬೋದು.
ಸರ್, ಅದು ಪ್ರೊಸೀಜರ್ ಯಾವ ತರ ಇದೆ ಅಂದ್ರೆ, ನಾವು ಈಗ ERC for example, ಈಗ ಅಪ್ಲಿಕೇಶನ್ ನಾವು ಎಂಟ್ರಿ ಮಾಡಿದ ತಕ್ಷಣ ಆಟೋಮೆಟಿಕ್ಲಿ ಸಕಾಲದಲ್ಲಿ ಅದು ಮೂವ್ ಆಗುತ್ತೆ ಸರ್. ಅದು ಕ್ಲೋಸ್ ಆದ ತಕ್ಷಣ ಕ್ಲೋಸ್ ಆಗುತ್ತೆ ಸರ್. ಅದು ಸಕಾಲದಲ್ಲಿ ಎಂಟ್ರಿ ಮಾಡಿ ಕ್ಲೋಸ್ ಮಾಡ್ಬೇಕಂತ ರೂಲ್ ಇಲ್ಲ ಸರ್. ಈ ಖಾತೆ ಬದಲಾವಣೆ
ಆಯ್ತು, ಮಾಡಿ.
ಸರ್, ಈಗ ಖಾತೆ ಬದಲಾವಣೆ, ಈಗ ಖಾತೆ ಬದಲಾವಣೆ ಆನ್ಲೈನ್ ನಲ್ಲಿ ಎಂಟ್ರಿ ಮಾಡಿದ್ರಿಂದ 45 ಡೇಸ್ ಆನ್ಲೈನ್ ಅಲ್ಲೇ ಇರುತ್ತೆ ಸರ್. ಅದಾದ್ಮೇಲೆ ನಾವು ಸರ್ವಿಸ್ ಕೊಡ್ಲಿಲ್ಲ ಅಂದ್ರೆ ಸಕಾಲದಲ್ಲಿ ಓವರ್ ಡ್ಯೂ ಅಂತ ತೋರಿಸುತ್ತೆ ಸರ್. ಆಮೇಲೆ ಅದು ಕ್ಲಿಯರ್ ಮಾಡಿದ್ಮೇಲೆ ಓವರ್ ಡ್ಯೂ ಕ್ಲಿಯರ್ ಆಗುತ್ತೆ ಸರ್.
ಅದ್ ಗೊತ್ತಾಯ್ತು.
ಎಂಟ್ರಿ ಯಾಕೆ ಮಾಡಿಲ್ಲ ಅಂತ ಕೇಳ್ತಾ ಇದಾರೆ ಅಷ್ಟೇ.
ನೀವು ಅರ್ಜಿ ತಗೊಂಡಾಗ ಸಕಾಲದಲ್ಲಿ ಯಾಕೆ ತಗೊಂಡು ಅಕ್ಲೈನ್ಮೆಂಟ್ ಕೊಡ್ತಾ ಇಲ್ಲ?
ಅದನ್ನ ಹೇಳಿದ್ರು.
ಸರ್, ಅದು ಸರ್ ಟಪಾಲಲ್ಲಿ ತಗಂತಾರೆ ಸರ್. ಟಪಾಲಲ್ಲಿ
ಟಪಾಲ್ ಬಿಟ್ಬಿಡು, ಸಕಾಲ ಯಾಕೆ? ಟಪಾಲ್ ನಿಮ್ಗೆ ಸಂಬಂಧ ಇಲ್ಲ, ಟಪಾಲ್ ಸಂಬಂಧ ಇಲ್ಲ. ನೀನ್ ಸಕಾಲ ಏನ್ ಹೇಳು ಫಸ್ಟ್.
ಟಪಾಲು
ಇಲ್ಲ.
ಸಕಾಲ ಯಾಕೆ ತಗೊಂಡಿ ನೀನು? ಟಪಾಲ್ ನಿನ್ ಸಂಬಂಧ ಇಲ್ಲ. ಆಫೀಸ್ ಹೋಗಂತ ನಿನ್ಗೆ ಹೇಳು, ನಿನ್ಗೆ ಹೇಳು.
ಮತ್ತೆ ಹೋಗ ನೀನು. ಸಕಾಲಕ್ಕೆ ಯಾಕೆ ತಗೊಳ್ತಿಲ್ಲ?
ಚೀಫ್ ಆಫೀಸರ್ ಕೇಳಿ ಸರ್, ಸಕಾಲದಲ್ಲಿ ಯಾಕೆ ಸರ್?
ಸಕಾಲ ರಿಜಿಸ್ಟರ್ ಮಾಡ್ತಾ ಇಲ್ಲ.
ಅವ್ರ ಗಟ್ಟಿಗೆ ಅವ್ರ
ಆಯ್ತು.
ಪವನ, ನಿನ್ನ ಮೇಲೆ ಹಾಕೊಂಡು ಇನ್ನೊಬ್ಬನ ಉಳ್ಸಂತ ಜವಾಬ್ದಾರಿ ತಗೋಬೇಡ.
ಇಂಟರ್ವೆನ್ಷನ್ ಮಾಡ್ಬೇಕಾ? ಅಧಿಕಾರಿಗಳು ಏನ್ ಮಾಡ್ತಾರೆ?
ನಿಂದೇನೈತೆ ನೀನ್ ಹೇಳಷ್ಟೇ.
ಈಗ ನೀವು ಕರೆಕ್ಟ್ ಆಗಿ ಕಾಂಪ್ರಹೆನ್ಸಿವ್ ಆಗಿ ಸರ್ವೆ ಮಾಡಬೇಕು. ಅದಕ್ಕೆ ಬೇಕಾದ್ರೆ ನಾವು ಲೋಕಲ್ ಆಡಿಟ್ ಅಲ್ಲಿ ಒಂದು ಟೀಮ್ ಮಾಡುವ ಜನಗಳಲ್ಲಿ ನೀವು ಎಲ್ಲ ಹೋಗಿ ಚೀಫ್ ಆಫೀಸರ್ ಸರ್ಟಿಫೈ ಮಾಡಿದ್ಮೇಲೆ ನಾವು ಬಿಲ್ ಪೇಮೆಂಟ್ ಮಾಡೋ ರೀತಿ ಮಾಡುವ. ನೀವು ಒಂದು 4 ಜನ ಒಂದು ಕಮಿಟಿ ಮಾಡುವ ಸಾರ್ವಜನಿಕರು ಏನ್ರಿ, ನೀವೆಲ್ಲರೂ ಹೋಗಿ ಸರ್ಟಿಫೈ ಮಾಡಿ ಅವ್ರು ರಿಪೇರಿ ಮಾಡಿ ಏರ್ ವಾಲ್ವ್ ಹಾಕಿ ಎಲ್ಲ ಮಾಡಿದ್ಮೇಲೆ ನೀವೆಲ್ಲರೂ ಸೋಷಿಯಲ್ ಆಡಿಟ್ ಅಂತ ಕರೀತಾರೆ. ಸೋಷಿಯಲ್ ಆಡಿಟ್ ಅಂದ್ರೆ ಸಾಮಾಜಿಕ ಆಡಿಟ್ ಅಂತ. ಅಲ್ಲಿ ಪಬ್ಲಿಕ್ ಇರ್ತಾರೆ, ಎಲ್ಲ ಇರ್ತಾರೆ. ಒಂದ್ 5-6 ಜನ ನಿಮ್ಮಲ್ಲಿ ಯಾರು ಮುಂದೆ ಬರ್ತೀರಿ, ನಾನು ಕಮಿಟಿ ಮಾಡ್ತೀವಿ, ನೀವು ಇನ್ಸ್ಪೆಕ್ಷನ್ ಮಾಡ್ರಿ. ಈ ರೋಡ್ ಕನೆಕ್ಷನ್ ಇರ್ಬೋದು, ಪೈಪ್ ಲೈನ್ ಇರ್ಬೋದು, ಅದಾದ್ಮೇಲೆ ಅವ್ರು ಬಿಲ್ ಕೊಡೋ ರೀತಿಯಲ್ಲಿ ನಾನು ರೆಕಮೆಂಡ್ ಮಾಡ್ತೀನಿ DC ಅವರಿಗೆ. ಕರೆಕ್ಟಾ? ಆಗ್ಬೋದಾ? ಈಗ ನೋಡ್ರಿ, ನೀವು ಯಾರನ್ನಾರ ಕರೆಸ್ರಿ ಇಂಜಿನಿಯರ್ಗೆ, ಎಲ್ಲಿ ಗ್ರೇಡಿಯಂಟ್ ಇದೆ ಒಂದು ಏರ್ ವಾಲ್ ಸಾಲಲ್ಲ.
ಎಷ್ಟು ದಿವಸ ಸರ್ ಇದು?
ಈಗಲೇ DC ಹೇಳಿ ವಾರ್ ಫುಟಿಂಗ್ ಅಲ್ಲಿ ಮಾಡಕ್ ಹೇಳಿದ್ರು.
ಮತ್ತೆ ಸಮಾಧಾನ.
ಹೇಳ್ತೀನಿ, ನಾನು ಫಸ್ಟ್ ಬರ್ತೀನಿ ಅಂತಂದೆ. ಕೊಡ್ಬೇಕಲ್ಲ ಮನೆಯಲ್ಲಿ, ಮಧ್ಯದಲ್ಲಿ ಬೇರೆಯವ್ರಿಗೆ ಕೊಟ್ಬಿಟ್ಟು ಇಲ್ಲಿ ತಗೊಂಡೋಗಿ ರೋಡ್ ಕೊಟ್ರೆ ಯಾರೇನ್ ಮಾಡಕ್, ಇದು ಹಂಗೆ ಆಗಿರೋದು. ನಮ್ಗೆ ಇದ್ರ ಮೇಲೆ ಬ್ರ್ಯಾಂಡ್ ತೋರಿಸಿ. Okay, we accept that quality, ಥಿಕ್ನೆಸ್ಗೂ ಕ್ವಾಲಿಟಿಗೂ matter ಇಲ್ಲ ಅಂತ ಆಯ್ತು. ಬ್ರ್ಯಾಂಡ್ ಯಾವ್ದು ಅದಾರ ಹೇಳಿ ಹೋಗ್ಲಿ.
ಹಾಕ್ಬೇಕಾದ್ರೆ ಬಹಳ ಸರಿ ಹೇಳಿ ಸರ್, ಇದು ಹಾಕ್ಬೇಡಿ.
ಏಯ್ ನಮ್ಮ ದಸರಾ.
ಬರ್ತಾವಂತ ಗೊತ್ತೈತೆ.
ಇದನ್ನ ನಾವ್ 2-3 ಟೈಮ್ ಚೀಫ್ ಆಫೀಸರ್ ಮತ್ತು ಏನಂತ ನಮ್ಮ ತಹಶೀಲ್ದಾರ್ ಇದ್ದಾಗಲೂ ಸಮೇತ ಬಹಳ ಸೀರಿಯಸ್ ಆಗಿ ಹೇಳಿದ್ವಿ ಸರ್. ಏನಂತ, ಇವ್ರ ಹತ್ರ ಇರೋ ಅಲ್ಟಿಮೇಟ್ ಟೆಕ್ನಿಕಲ್ ಹ್ಯಾಂಡ್ ಅಂದ್ರೆ ದುರ್ಗೇಶಿ ಸರ್. ಇವ್ರ ಹತ್ರ ಇರೋದು ಅಲ್ಟಿಮೇಟ್ ಟೆಕ್ನಿಕಲ್ ಹ್ಯಾಂಡ್ ಯಾರಂದ್ರೆ ಅಪ್ಗ್ರೇಡೆಡ್ ಟೆಕ್ನಿಕಲ್ ಹ್ಯಾಂಡ್ ಅಂದ್ರೆ ದುರ್ಗೇಶಿನ್ ತೋರಿಸ್ತಾರೆ ಇವರು. ಯಾರಿ ಸರ್ ದುರ್ಗೇಶಿ ಅಂತ ಸರ್ ಟೆಕ್ನಿಕಲ್ ಹ್ಯಾಂಡ್? ಹೇಳಿದ ಕೆಲಸ ಮಾಡೋ ಮೇಸ್ತ್ರಿ ಸರ್ ಅವ್ನ ಪಾಪ. ಇಂಜಿನಿಯರ್ಗಳು ಏನ್ ಮಾಡ್ತೀರಿ ಸರ್? ಇಂಜಿನಿಯರ್ಗಳು ಸರ್ ನಾಲೆಡ್ಜ್ ನಾಗ ಜೀರೋ, ನಾಲೆಡ್ಜ್ ನಾಗ ಜೀರೋ. ನೀರು ಎಷ್ಟು ಪ್ರೆಷರ್ ನಾಗ ತಗೊಂಡು ಹೋಗ್ಬೇಕಂತ ಅರಿವಿಲ್ದಂತಾರೆ ಇಲ್ಲ ನಮ್ಮ ಪರಿಸ್ಥಿತಿ. ಅಂತ ಪರಿಸ್ಥಿತಿಗೆ ಬಂದಿಟ್ಟಿವಿ ಇವತ್ತು. ಅದ್ರ ಪರವಾಗಿ 19ನೇ ದಿನ ನೀರು ಕೊಡ್ತಾರೆ ಸರ್. 19ನೇ ದಿನ ನೀರು. ಮೊಳಕಾಲ್ಮೂರ್ನಾಗ 4 ಬೋರ್ ಇರ್ಬೇಕಾದ್ರೆ, ಗೌಡ್ರ ಅಧ್ಯಕ್ಷ 4 ಬೋರ್ ಇರ್ಬೇಕಾದ್ರೆ ಮೊಳಕಾಲ್ಮೂರ್ ಟೌನ್ ನೀರು ಕೊಡ್ತಿದ್ರು. ಇವತ್ತು ಎಷ್ಟು ಸರ್ ನಮ್ಮ ಹತ್ರ boring capacity?
Sir, every day ನೀರು
Every day water. ಇವತ್ತು ನಮ್ಮದು ರಂಗದುರ್ಗ ಡ್ಯಾಮಿನ ನೀರು ಬರ್ತದೆ, ಗೋಡ್ಲುಗುಂದಿಯಿಂದ ನೀರು ಬರ್ತದೆ ಅಂತೀರಾ. ಇಷ್ಟು ಬೋರ್ವೆಲ್ ಐತೆ, ಏನ್ ಸರ್ ನಮ್ಮ ಮಾನ ಮರ್ಯಾದೆ ಇಲ್ಲ ಸರ್ ಇದಕ್ಕೆ? ನೀರು ಕೊಡಕ್ಕಾಗಿಲ್ಲ ನಾವ್ಯಾಕೆ ಸರ್ ಪರಿಸ್ಥಿತಿ?
ಬಹಳ ಅನ್ಯಾಯ, ನೀರಿಂದ ಮಾತ್ರ ಬಹಳ ಅನ್ಯಾಯ ಸರ್ ನಮ್ಗಾಗ.
ಈ ಮಟ್ಟದ ಪರಿಸ್ಥಿತಿ ಅಲ್ಲ.
ಈಗ ಮಾತಾಡೋದು ಈಗ ಹೊಸದಾಗಿ ಈಗ ನೀವು ಹೇಳಿದ್ರಲ್ಲ ಇವರು ಹಳೆ ಅದಾಗೈತೆ ಇದಾಗೈತೆ ಅಂತ. ಬಾರಪ್ಪ ಇಲ್ಪ, ನೀನ್ ಬೇಕಂತ ಮುಂದಕ್ಕೆ ಹೋಗೋಣ. ಈಗ ಒಂದ್ಸಲ ESA generate ಮಾಡಿದ ಸಿಸ್ಟಮ್ ಅಲ್ಲಿ ಇರ್ತದಲ್ಲ, ಅದನ್ನ ಡಿಲೀಟ್ ಮಾಡಕ್ ಪ್ರಯೋಜನ ಇದೆಯಾ?
ಇಲ್ಲ.
ಇವಾಗ ಇವತ್ತು ಕೊಡಲ್ಲ ಅಂದ್ರೆ ಅದು ಸಿಸ್ಟಮ್ ಇಂದ ಡಿಲೀಟ್ ಮಾಡಕ್ ಆಗಲ್ಲ.
ಹೌದು ಸರ್, ಲಾಸ್ಟ್ ಟೈಮ್ ಏನು ಕೊಟ್ಟಿರ್ತಾರೆ ಅದು.
ಅದು ಇದ್ದೇ ಇರ್ತದೆ ಅದ್ರೊಳಗಡೆ.
ಒಂದ್ಸಲ ERC ಕೊಟ್ಮೇಲೆ ಸಿಸ್ಟಮ್ ಅಲ್ಲಿ ನಿಮ್ದು ಫೋಟೋ ಇಂದ ಹಿಡಿದು ಹಿಂದ್ಗಡೆ QR code ಬರ್ತದೆ ಅಪೋಸಿಟ್ ಅಲ್ಲಿ.
ಹೌದು.
ಅದು ಯಾವ ಕಮಿಷನರ್, ಯಾವ ಚೀಫ್ ಆಫೀಸರ್ ಯಾವತ್ತು ಮಾಡ್ದ ಅನ್ನೋದು ಡೀಟೇಲ್ಸ್ ಇರ್ತದೆ. ನೀವು ಇಷ್ಟೇ ಮಾಡಬೇಕು, ಕಂಪ್ಯೂಟರ್ ಕಲ್ತವ್ರು ಬೇಜಾರಾದಾಗ ಒಂದ್ಸಲ ಲಾಗಿನ್ ಆಗ್ಬೇಕು. ನಿಮ್ಮ ಆಸ್ತಿ ಅದು ನಿಮ್ಮದು ಏನೈತೆ PID number ನಿಮ್ಮ ಹೆಸರಲ್ಲೇ ಐತೆ ಅಂತ ಮಕ್ಳು ಯಾರು ಕೊಟ್ಬಿಡ್ತಾರೆ. ನಿಮ್ದು ನನಗೆ ಮಾಡ್ತಾರೆ, ನಾನು ನಿಮಗೆ ಮಾಡ್ತಾರೆ. ನೀವು ಚೆಕ್ ಮಾಡ್ಕೊಂಡು ನೀವೇ ಪ್ರಿಂಟ್ ತಗೊಬೋದು. ನಿಮ್ಗೆ ಏನಾದರೂ ಇದು ಕಟ್ರಿ, ಏನದು ಟ್ಯಾಕ್ಸು ನಿಮಗೆ ಈ ವರ್ಷದ್ದೇ ಬೇಕು ಅಂದ್ರೆ ಮಾತ್ರ ಮುನ್ಸಿಪಾಲ್ಟಿಗೆ ಬರ್ರಿ, ಇಲ್ಲ ಅಂದ್ರೆ ಯಾವುದಕ್ಕೂ ತಲೆ ಕೆಡಿಸ್ಕೊಬೇಡಿ.
ಟ್ಯಾಕ್ಸ್.
ನೀವು ಪ್ರಿಂಟ್ ತಗೊಳ್ರಿ, ನೋಡ್ಕೊಳ್ರಿ, ಸಿಸ್ಟಮ್ ನೋಡ್ಬಿಟ್ಟು ಬೇಕಾದ್ರೆ ಪ್ರಿಂಟ್ ತಗೋಬೋದು, ನೋಡ್ಬಿಟ್ಟು ಹಂಗೆ ಇರ್ಬೋದು.
ಟ್ಯಾಕ್ಸ್
ಹಿಂದೆ ಇದ್ದವ್ರು ಇದ್ರು ತಾನೆ.
ಇಲ್ಲ ಸರ್, ಅಲ್ಲ, ಬೇಬಿ ಸೆಟ್ಟಿಂಗ್ ಹುಡುಗರು ಅಂತ ಹೇಳ್ತಾನೆ. ಏನ್ ಮಾಡಿದ್ರು? ಬೇಬಿ ಸೆಟ್ಟಿಂಗ್
ಅವನ ತಪ್ಪಣ, ನಾನ್ ತಪ್ಪಣ, ಮನ್ಗೋಗಣ.
ನೀವ್ ಯಾಕೆ ತಪ್ಪು ಮಾಡ್ತೀರಿ? ಯಾಕೆ ಮಾಡ್ತೀರಾ?
ಇದು ನೀವು ಪ್ರಚಾರ ಯಾಕೆ ಮಾಡಿಲ್ಲ?
ನೀವ್ ಯಾಕೆ ಅಂತೀರಿ ನೀವು?
ಆಯ್ತು, ಇದು ಪ್ರಚಾರ ಯಾಕೆ ಮಾಡಿಲ್ಲ?
ನೀವ್ ಯಾಕೆ ಅಂತೀರಿ ನೀವು?
ಆಯ್ತು, ಇದು ಪ್ರಚಾರ ಯಾಕೆ ಮಾಡಿಲ್ಲ?
ಆಗಲ್ಲ ಕೈಲಾಗ ಕೊಟ್ಟು ಹೋಗ್ತೀವಿ.
ಸಕಾಲ ಯಾಕೆ ಮಾಡಿಲ್ಲ ಸರ್? ಆಯ್ತು ಸರ್,
ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗಿರಿಂದ ಏ ಚೀಫ್ ಆಫೀಸರ್ ಹೋಯ್ತು ಡ್ರೈವರ್ ಬರ್ತಾನ?
ಮಜಾ ಅಯ್ಯೋ
ನೀವ್ ಹೋದ್ರೆ ಡ್ರೈವರ್ ಬರ್ತಾನ?
ಯಾಕೆ ಹಂಗ್ ಮಾತಾಡ್ತೀನಿ ನೀನು? ನೀನ್ ಯಾಕೆ ಹಂಗ್ ಮಾತಾಡ್ತೀನಿ ನೀನು?
ಎಲ್ಲ ಮಾತಾಡ್ತೇನೆ.
ಏನ್ ಮಾತಾಡ್ತೀನಿ ನೀನು?
ಅಲ್ಲ ಸರ್, ಅವ್ರು ಮಾಡಿಲ್ಲ ಸರ್. ಇಷ್ಟೆಲ್ಲ ನೀವು ಹೇಳಿದ್ರಲ್ಲ, ಅಲ್ಲಿ ನೋಡಿ ಮಾಡಲ್ಲ ಅಂತ ಏನೇನು ಮಾಡಲ್ಲ
ಏನಿಲ್ಲ.
ಮಾಡ್ತಾರ ಇಲ್ಲ ಕೇಳ್ತಾ ಇದ್ದಾರೆ.
ಮಾಡಲ್ಲ ಸರ್ ಅವರು.
ಹೋಗ್ಲೇ ಇಲ್ಲ BBMP. ಆನ್ಲೈನಲ್ಲಿ ಅಪ್ಲೈ ಮಾಡಿದೆ, ಅಲ್ಲಿಂದ ನೋಟಿಸ್ ಬಂತು, ಆನ್ಲೈನಲ್ಲೇ ದುಡ್ಡು ಕಟ್ಟಿದೆ, ನಾನು ಹೋಗೇ ಇಲ್ಲ BBMPಗೆ.
ಹೌದು.
ಈಗ ನೆಕ್ಸ್ಟ್ ಸ್ಟೆಪ್ಪಿಗೆ ಅದನ್ನು ತರಬೇಕು ಅಂತ ನಾನು ಮಾಡ್ತಾ ಇದ್ದಾರೆ. ಈಗ ನೀವು ಸಕಾಲದಲ್ಲಿ ಯಾರಾದರೂ ಇವರು ಅರ್ಜಿ, ನೀವು ಯಾವುದೇ ಅರ್ಜಿ ರೀ, ಯಾವುದೇ ಅರ್ಜಿ ಈಗ ಕಸ ಕ್ಲೀನ್ ಆಗಿಲ್ಲ ಅನ್ನೋದಕ್ಕೂ IPGRS ಅಲ್ಲಿ ನೀವು ರೈಸ್ ಮಾಡ್ಬೋದು. ನೀವು ಇಲ್ಲಿದ್ದೀರಿ, ನನ್ನ ನಂಬರ್ ಬರ್ಕೊಳ್ರಿ. ಸಕಾಲ ಬಿಟ್ಟು ಬೇರೆ ರೀತಿ ಕಸ ಕೊಟ್ರು ಅಂದ್ರೆ ಅದು ಕಸ.
ನಂಬರ್ ಹೇಳಿ ಸರ್, ನಂಬರ್ ಹೇಳಿ ಸರ್.
ನೀವು ಯಾವ್ದಕ್ಕೆ ಸಕಾಲ ಬಿಟ್ಟು ನನ್ನ ಟಪಾಲಲ್ಲಿ ಅರ್ಜಿ ತಗೋತಾರೆ ಅಂದ್ರೆ ಒಬ್ಬರು ಕೊಡ್ಬೇಡ್ರಿ, ಇಟ್ಕೊ ಹೊಡೀರಿ.
ನಂಬರ್ ಹೇಳಿ sir, number
9448147390.
94481 479.
ನಾವೊಂದು ಅರ್ಜಿ ತಗೊಂಡೋಗಿದ್ವಿ, ಇದಕ್ಕೆ ಸಕಾಲ ಅಕ್ನಾಲಜ್ಮೆಂಟ್ ಅಂದ್ರೆ ಅದು ಕಂಪ್ಯೂಟರ್ ಜನರೇಟೆಡ್, ಆಟೋಮೆಟಿಕ್ ಆಗಿ ಅದು ಲಾಗಿನ್ ಆಗ್ಬಿಡ್ತದೆ. ನೆಕ್ಸ್ಟ್ ನನಗೆ ಬರ್ತದೆ, ನನಗಿಂದ DC ಹೋಯ್ತದೆ. DC ಹೋದ ತಕ್ಷಣ ನಮ್ಮ ಮೆಸೇಜ್ ಬರ್ತದೆ, ಇಂಥ ಸಾರ್ವಜನಿಕರದು ಇದು ಖಾತಾ ಉತ್ತಾರ ಕೊಟ್ಟಿಲ್ಲ, ಇದು ಖಾತಾ ಬದಲಾವಣೆ ಮಾಡಿಲ್ಲ ಅಂತ. ನಾವು ಫೋನ್ ಎತ್ಕ ಜಾಡಿಸ್ತೀವಿ. ಆಮೇಲೆ ಸಕಾಲದಲ್ಲಿ ಅವ್ರಿಗೆ ಶೋಕಾಸ್ ನೋಟಿಸು ತಾನೇ ಜನರೇಟ್ ಆಗ್ತದೆ. ತಾನೇ ಜನರೇಟ್ ಆದ್ಮೇಲೆ 5 ಸಲ ಶೋಕಾಸ್ ನೋಟಿಸ್ ಕೊಟ್ರೆ ಇಲಾಖಾ ವಿಚಾರಣೆ ಆಗ್ತದೆ. ಇದಕ್ಕೋಸ್ಕರ ಸಕಾಲ ಮಾಡಿರೋದು. ಸರ್ಕಾರ ಎಲ್ಲಾ ಸವಲತ್ತು ಕೊಡ್ತಾ ಇದೆ, ಕೊಡ್ತದೆ. ನೀವು ದಡ್ರಾದ್ರೆ ಯಾರೇನೋ ಮಾಡ್ತಾರೆ, ಮೋಸ ನಾನು ಪೂರ್ತಿ ಹೇಳೋದ್ ಕೇಳಪ್ಪ.
ಮಾಡ್ತಾ ಸರ್.
ನೀ ಏನ್ ಹೇಳ್ದೆ ಇಷ್ಟು ಜನ ಮುಂದೆ?
ಸರ್,
ಅಲ್ಲ, ನಾನು ಹೇಳೋದಷ್ಟೇ ಕೇಳು. ಸಕಾಲಕ್ಕೂ ನಿಂಗೂ ಸಂಬಂಧ ಇಲ್ಲ.
ಇಲ್ಲಿ ಜನಗಳು ಅಮಾಯಕ ಮಾಡ್ಕೊಂಡು ಮಾಡಿದ್ದಾರೆ ಎಲ್ಲ ಅಷ್ಟೇ.
ಅಲ್ಲ, ಹಂಗಲ್ಲ ಸರ್, ಈಗ
ಅಮಾಯಕ ನೋಡ್ಕೊಂಡು.
ಅಮಾಯಕ ನನ್ ಮಕ್ಕಳು ಇಲ್ಲಿ ಇರೋಲ್ಲ.
ಲಾಗಿನ್ ಈ ಆಸ್ತಿಯಲ್ಲಿ ನನ್ನ ಲಾಗಿನ್ ಇಲ್ಲ ಸರ್. ಸಕಾಲ ನನಗೆ ಕನ್ಸಲ್ಟ್.
ಅದನ್ನೇ ನಿಮ್ಗೆ ಹೇಳ್ತಾ ಇರೋದಪ್ಪ, ಸಕಾಲ ನಂಗೆ ಸಂಬಂಧ ಇಲ್ಲ, ನಾನು ಮಾಡಲ್ಲ, ಮಾಡ್ತಾನೂ ಇಲ್ಲ, ಮಾಡೋದು ಇಲ್ಲ ಅಂತ.
ಇಲ್ಲ, ನಮ್ಮಲ್ಲಿ ರನ್ನಿಂಗ್ ಇದೆ ಸರ್.
ಮತ್ತೆ ಅದು ಹೇಳ್ತೀನಿ.
ನಿನಗ್ ಸಂಬಂಧ ಇಲ್ಲ ಅಂತ ಬರ್ಕೊಡಪ್ಪ. IT ಸ್ಟಾಫ್ಗೂ ಸಕಾಲಕ್ಕೂ ಏನೋ ಸಂಬಂಧ ಇಲ್ಲ ಅಂತ ಬರ್ಕೊಡಕ್ ರೆಡಿ ಇದೆ ತಾನೆ?
ಇಲ್ಲ ಸರ್, ಇದೆ ಸರ್ ಸಂಬಂಧ ಇದೆ.
ಸಂಬಂಧ ಐತೆ ಅಂತ ಹೇಳ್ತಾರೆ. ತೊಂದರೆ ಐತೆ, ಸುಮ್ನೆ
ಖಾತಾ ನಕಲ್ ಮಾತ್ರ ಬೇಕಾದವರು ಹಿಂದಿಂದು ಈ ಆಸ್ತಿಯಲ್ಲಿ ಕೊಟ್ಟಿದ್ರು ಕಂಪ್ಯೂಟರೈಸ್ಡ್, ಅದ್ರ ಜೊತೆಗೆ ಟ್ಯಾಕ್ಸ್ ಚಲನ್ ಕಟ್ಬಿಟ್ಟು ಕೊಟ್ರೆ ಒಂದ್ ವಾರದೊಳಗಡೆ ನಿಮ್ನೇನು ಕೇಳಂಗಿಲ್ಲ ಹಳೇದು. ಒಂದ್ ನಿಮಿಷ ಹೇಳ್ತೀನಿ.
ಎಲ್ಲ ಕೇಳ್ತಾರೆ, ಎಲ್ಲ ಕೇಳ್ತಾರೆ.
ಈಗ ಹೇಳಕತ್ತೀನಿ ಮತ್ತೆ. ಈಗ ಹಿಂದಿಂದು ನಿಮ್ದು ಲೇಔಟ್ NA ಅವೆಲ್ಲ ಏನು ಕೇಳಂಗಿಲ್ಲ, ಆಯ್ತಾ?
ಯಾಕೆ ಕೇಳ್ತಾರೆ?
ಅವ್ರಿಗೆ ಡೌಟ್ ಇದ್ರೆ ಅವರು ನಮಗೆ ರಿಪೋರ್ಟ್ ಮಾಡ್ತಾರೆ ಫಸ್ಟ್. ಓಕೆನಾ?
ಓಕೆ ಸರ್, ಇನ್ನೊಂದು ಸರ್.
ಒಂದ್ ನಿಮಿಷ, ಆಮೇಲೆ ಒಂದೊಂದೇ ಬರುವ, ಆಯ್ತಾ? ಆಮೇಲೆ ನೀವು ಸಕಾಲ ಬಿಟ್ಟ ರೀತಿ ಅದು ಮಾಡಂಗಿಲ್ಲ. ಈಗ ಪವನ್ ನನ್ ಏನ್ ಹೇಳ್ದಪ್ಪ, ನಿನ್ ಸಂಬಂಧ ಐತಾ ಇಲ್ಲ? ಚೀಫ್ ಆಫೀಸರ್ ನಿಂಗ್ ಸಂಬಂಧ ಐತೆ ಅಂತಾರೆ.
ಸರ್, ಸಂಬಂಧ ಇದೆ.
ನಿಂಗ್ ಸಂಬಂಧ ಇಲ್ಲ ಅಂದ್ರೆ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ಟು ಯಾಕೆ ಸಕಾಲದಲ್ಲಿ ಅರ್ಜಿ ತಗೊಳ್ಳೋದು?
ಸರ್.
ಆಫ್ಲೈನ್ ಅಲ್ಲಿ ತಗೊಂಡ್ರೆ FIR ಆಗ್ತದೆ.
ಸರ್, ಅದು ಟಪಾಲಿಗೆ ತಗೊಂಡ್ರೆ ಟಪಾಲಿಂದ ಮೂವ್ ಆಗ್ತಿತ್ತು ಸರ್. ಈಗ ಫಸ್ಟ್ ಹೇಳ್ರಿ ಸರ್.
ನೀನು ಇಲ್ಲಿ ನಾನು ಬಂದಿದ್ದೆ, ನಾನು ಬಿಹೇವ್ ಮಾಡ್ತಿದ್ದಾರೆ ಅಂತ ನಂಗೆ ಗೊತ್ತು. ನಾನು
Bureau report PM Gangadhar, Bharat Vaibhav news, Molakalmuru.
Thanks for watching. Read, discuss, and debate with editor Dr. Yan Prashant Rao. Wanted reporters in print, digital, and visual media for bharathvaibhav Daily Newspaper, BV News Channel, and BV Fast Web News from all the talukas of Karnataka. If interested, send your